ದುರ್ಗಾ ಪರಮೇಶ್ವರಿಗೆ ಪ್ರಿಯವಾದದ್ದು ಹುಲಿವೇಷ. ದಕ್ಷಿಣ ಕನ್ನಡದ ಭಾಗದಲ್ಲಿ ಈ ಹುಲಿವೇಷ ಅನ್ನೋದು ತುಂಬಾ ಪ್ರತೀತಿಯಲ್ಲಿ. ಇನ್ನೊಂದು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಇಲ್ಲಿಗೆ ಅವರು ಬರ್ತಾರೆ. ಇಲ್ಲಿಗೆ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ನಮ್ಮ ನಡ ಮತ್ತು ನಡಮನೆಗೆ ಮತ್ತು ಚಂದ್ಕೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಅವಿನಾಭಾವ ಸಂಬಂಧ ಅಂತ ನಾನು ಆಗ್ಲೇ ಹೇಳಿದೆ.
ಈ ವರ್ಷ ಇದೀಗ ಈ ವರ್ಷ ಐದನೇ ವರ್ಷ ಇದು. ಪ್ರತಿ ವರ್ಷ ಬರ್ತಾರೆ. ಓಕೆ, ಇದೇ ಸಮಯದಲ್ಲಿ ಬಂದು ಇಲ್ಲಿ ಒಂದು ಆ, ಒಂದು ನರ್ತನ ಸೇವೆ ಮಾಡಿ ಇಲ್ಲಿಂದ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕಾರ್ಯಕ್ರಮ ನಡೀತದೆ. ಅಂದ್ರೆ belthangadi ಆಸುಪಾಸಿನಲ್ಲಿ ಎಲ್ಲಿ ಸಹ ಈ ಹುಲಿ ವೇಷದ ಒಂದು ಸೇವೆ ನಡೀತಾ ಇರ್ಲಿಲ್ಲ. ನಮ್ಮ ಚಂಕೂರಿನಲ್ಲಿ ಸ್ಟಾರ್ಟ್ ಮಾಡಿದವನು ಇವನು. ಈಗ ಒಂದು ಮೂರರಿಂದ ನಾಲ್ಕು ಕಡೆ ಆಗ್ತಾ ಇದೆ ನೋಡಿ. ಇದು ಬರ್ತಾ ಇದೆಯಲ್ಲ, ಇದು ಮಂಡೆ ಹುಲಿ ಅಂತ ಹೇಳ್ತಾರೆ.
ನನ್ನ ಹಿರಿಯ ಮಗ ಅನೀಶ್ ಅಂತೇಳಿ. ನಮ್ಮ ನಡಗುತ್ತು ಮನೆಯ ವೀಕ್ಷಣೆ ಮಾಡಿದವರಿಗೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈಗ ಇನ್ನು ಕೆಲವು ಕೆಲ ವಿಷಯಗಳನ್ನೇ ಈಗ ಅವನು ಇಲ್ಲಿದ್ದು ಹೇಳ್ತಾ ಇದ್ದಾನೆ.
ನಮಸ್ತೆ, ನನ್ನ ಹೆಸರು ಅನೀಶ್ ಅಂತ. ನಿಮ್ಮ ಈ ಮಾಧ್ಯಮದ ಮುಖಾಂತರ ನಮ್ಮ ಮನೆಯ ವಿಡಿಯೋನ ತುಂಬಾ ಜನ ವೀಕ್ಷ ವೀಕ್ಷಣೆ ಮಾಡಿದ್ದಾರೆ. ಸೊ ಒಳ್ಳೊಳ್ಳೆ ಕಮೆಂಟನ್ನು ಹಾಕಿದ್ದಾರೆ, ನಾನು ನೋಡ್ತಾ ಇದ್ದೆ. ಸೊ ಮೊದಲನೇದಾಗಿ ನಿಮಗೆ ಮನೆಯ ಪರವಾಗಿ thanks ಅಂತ ಹೇಳಬೇಕು. ಸೊ ತುಂಬ ಧನ್ಯವಾದ. ಹಾಗೆ ನೋಡಿದಂಥ ಎಲ್ಲ ವೀಕ್ಷಕರಿಗೂ ನಮ್ಮ ಮನೆಯ ವತಿಯಿಂದ ಧನ್ಯವಾದ ಹೇಳ್ತಾ, ನವರಾತ್ರಿ ನಡೀತಾ ಇದೆ. ಸೊ ನವರಾತ್ರಿ ಸಮಯದಲ್ಲಿ ನಾವು ಊರಲ್ಲಿ ಇರ್ತೇವೆ ಹೆಚ್ಚಾಗಿ, ಮಕ್ಕಳಿಗೆ ಸಹ ರಜೆ ಇರುತ್ತೆ. ಇವಳು ನನ್ನ ಮಗಳು, ದೊಡ್ಡ ಮಗಳು ಶಾರ್ವಿ ಅಂತ. ಚಂದ್ಕೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತೆ ನಡ ನಡಗುತ್ತು ಮನೆಗೆ ಆ, ಅವಿನಾಭಾವ ಸಂಬಂಧ ಇದೆ. ಆ, ದುರ್ಗಾ ಪರಮೇಶ್ವರಿಗೆ ಪ್ರಿಯವಾದದ್ದು ಹುಲಿವೇಷ. ದಕ್ಷಿಣ ಕನ್ನಡದ ಭಾಗದಲ್ಲಿ ಈ ಹುಲಿವೇಷ ಅನ್ನೋದು ತುಂಬಾ ಪ್ರತೀತಿಯಲ್ಲಿದೆ. ಸೊ ಹೀಗೆ ಒಂದು ಐದು ಆರು ವರ್ಷದ ಹಿಂದೆ ಆ ದೇವಸ್ಥಾನದ ಆ, ಒಂದು ವಟಾರದಲ್ಲೇ ಬೆಳೆದಂತ ಹುಡುಗ ಹೇಮಂತ್ ಅಂತ. ಸೊ ಅವರೊಂದು ಒಂದ್ಸಲ ನಮ್ಮ ಹತ್ರ ವಿಚಾರ ಮಾಡ್ದ, ಅಂದ್ರೆ ಆ, ಅಣ್ಣರೇ ಹೀಗೆ ಹೀಗೆ ಒಂದು ಹುಲಿವೇಷ ಒಂದು ಸ್ಟಾರ್ಟ್ ಮಾಡ್ಬೇಕಂತಿದೆ, ಅಂದ್ರೆ ಅಮ್ಮನವರ ಸಾನ್ನಿಧ್ಯದಲ್ಲಿ ಒಂದು ಹುಲಿವೇಷ ಮಾಡ್ಬೇಕು ಅಂತ ನನ್ನೊಂದು ಆ, ಒಂದು ಪ್ರತಿಷ್ಠೆ ಮಾಡ್ಕೊಂಡಿದ್ದೇನೆ, ಇದು ಹೇಗೆ ಮಾಡ್ಬೋದಾ ಅಂತ ಹೇಳಿ. ದೇವಸ್ಥಾನದ ವಟಾರದಲ್ಲಿ ಆಗುದಂತ ಹೇಳಿದ್ರೆ ಅದಕ್ಕಿಂತ ಒಂದು ಖುಷಿಯ ವಿಚಾರ ಯಾವುದೂ ಇಲ್ಲ. ಸೊ ನಾನೇನ್ ಹೇಳಿದೆ, ನಾನು ಮತ್ತೆ ನನ್ನ ತಮ್ಮನ ಹತ್ರ ಅವನು ನಮ್ಮ ಹತ್ರ ವಿಚಾರ ಮಾಡಿದಾಗ ನಾನು ಹತ್ರ ಹೇಳಿದೆ, ನೀನು ಇದಕ್ಕೆ ಏನೋ ನೀನು ಯೋಚನೆ ಮಾಡ್ಬೇಡ, ನೀನು ಮುಂದಕ್ಕೆ ಹೋಗು, ನಾವು ನಿಲ್ತೇವೆ ಅಂತ. ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ನಾವು ಅವನಿಗೆ ಒಂದು ಸಹಾಯಹಸ್ತವಾಗಿ ಮಾಡ್ತೇವೆ. ಆದ್ರೆ ಅವನ ಇಂಟ್ರೆಸ್ಟ್ ಅಲ್ಲಿ ಇದೀಗ ಐದನೇ ವರ್ಷ. ಸೊ ಇದು ಹೇಗೆ ಅಂತ ಹೇಳಿದ್ರೆ, ನವರಾತ್ರಿ ದಿವಸದ ಒಂದು ಸಂಜೆಯ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಪೂಜೆಯಾಗಿ ಮತ್ತೆ ಹುಲಿ ವೇಷದ ಹುಲಿ ವೇಷ ಕಾರ್ಯಕ್ರಮ ನಡೆಯಲಿದೆ. ಒಂದು ಎರಡರಿಂದ ಮೂರರಿಂದ ನಾಲ್ಕು ಗಂಟೆ ತಾಸು. ಇದೆಲ್ಲ ಅಂದ್ರೆ ಬೇರೆ ಎಲ್ಲಿಂದಲೋ ಬಂದ ಹುಡುಗರಲ್ಲ, ನಮ್ಮ ಗ್ರಾಮದ ಲಾಯಿಲ ಮತ್ತು ನಡ ಗ್ರಾಮಕ್ಕೆ ಸಂಬಂಧಪಟ್ಟ ದೇವಸ್ಥಾನದ ಆಸುಪಾಸಿನ ಮಕ್ಕಳೇ ಇದು ಅಂದ್ರೆ ಈ ಹುಲಿವೇಷ ಹಾಕಿ ನರ್ತನ ಮಾಡುವಂಥದ್ದು, ಈ ಪಿಲಿವೇಷ ಅಂತ ಎಲ್ಲ ಕಾರ್ಯಕ್ರಮ ಮಾಡ್ತಾರೆ. ಅಲ್ಲಿ ಬೇರೆ ಬೇರೆ ಟೀಮ್ ಅವರು ಬಂದು ಅಲ್ಲಿ ಅವರ ಪ್ರದರ್ಶನವನ್ನು ತೋರಿಸಿ ಬಹುಮಾನವನ್ನು ಪಡೆಯ ಪಡೆದುಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಹೇಗೆ ಅಂತ ಹೇಳಿದ್ರೆ, ಇದು ನಮ್ಮ ನಮ್ಮ ದೇವಿಗೆ, ನಮ್ಮ ತಾಯಿಗೆ ನಾವು ಕೊಡುವಂತ ಒಂದು ಸೇವೆ ಅಂತ ನಮ್ಮ ಊರಿನ ಹುಡುಗರೇ ಬಂದು ಅವರ ಒಂದು ಖುಷಿಯಿಂದ ಕೊಡುವಂತಹ ನರ್ತನ ಸೇವೆ. ನರ್ತನ ಅಂದ್ರೆ ಹುಲಿಯ ಹುಲಿವೇಷದ ನರ್ತನ ಸೇವೆ ತರ ಮಾಡ್ತೇವೆ. ಈಗಿನೊಂದು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಇಲ್ಲಿಗೆ ಅವರು ಬರ್ತಾರೆ. ಇಲ್ಲಿಗೆ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ನಮ್ಮ ನಡ ಮತ್ತು ನಡಮನೆಗೆ ಮತ್ತು ಚಂದ್ಕೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಅವಿನಾಭಾವ ಸಂಬಂಧ ಅಂತ ನಾನು ಆಗ್ಲೇ ಹೇಳಿದೆ. ಸೊ ಇಲ್ಲಿ ಬಂದು ಇಲ್ಲಿಯ ಒಂದು ದೈವ ದೇವರುಗಳ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಅವ್ರು ಅಲ್ಲಿ ಹೋಗಿ ಅಮ್ಮನ ಆಶೀರ್ವಾದ ಪಡೆದುಕೊಂಡು ನೆಕ್ಸ್ಟ್ ಅವರು ಸ್ಟೇಜಿನಲ್ಲಿ ಕಾರ್ಯಕ್ರಮ ಅಂದ್ರೆ ಇದು ನರ್ತನ ಸೇವೆ ಮಾಡ್ಲಿಕ್ಕಿದ್ದಾರೆ. ಮೊನ್ನೆ ಮೊನ್ನೆ ದಿವಸ ನಿಮಗೆ ಇದು ಪರಿಚಯ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ಕೋತೀನಿ. ಇದು ಏನಂದ್ರೆ ತಾಳೆಗರಿ, ತುಂಬಾ ಅಪರೂಪದ ಒಂದು ವಸ್ತು ಅಂತಾನೆ ಹೇಳ್ಬೋದು ಇಂದಿನ ಕಾಲದಲ್ಲಿ ಎಲ್ಲೂ ಎಲ್ಲೂ ನೋಡ್ಲಿಕ್ಕೆ ಸಿಗುದಿಲ್ಲ. ಸೊ ಇದು ನಮ್ಮ ಮನೆಯಲ್ಲಿ ನಾನು ನಾವು ಚಿಕ್ಕದಿರ್ಬೇಕಾದ್ರೆ ಒಂದು ಆ ಪೆಟ್ಟಿಗೆ ಇತ್ತು, ಒಂದು ಆ ಮರದ ಪೆಟ್ಟಿಗೆ ಇತ್ತು. ಅದರಲ್ಲಿ ನಾವು ನೋಡ್ಬೇಕು ನೋಡ್ಲಿಕ್ಕೆ ಹೋಗ್ಬೇಕಾದ್ರೆ ನನ್ನ ತಾತ ಹೇಳ್ತಾ ಇದ್ರು, ಐದು ಪೂರ ಮುಟ್ಟೊರ್ಚಿ, ಆದ್ರೆ ಅದನ್ನೆಲ್ಲ ಮುಟ್ಟಬಾರ್ದು ನೀವು ಅಂತ. ಯಾಕೆಂತ ಹೇಳಿದ್ರೆ ಇದು ನಮಗೆ ಆಡ್ಲಿಕ್ಕೆ ತುಂಬಾ ಖುಷಿ. ಇಲ್ಲಿ ಒಂದೊಂದು ಸಣ್ಣ ಸಣ್ಣ ತಾಳೆ ತಾಳೆ ತಾಳೆಗರಿ ಅಂತಾನೆ ಹೇಳುವಂಥದ್ದು, ತಾಳೆ ಆಗಿರ್ತದೆ. ನಾವು ಅದನ್ನ ಮುಟ್ಟಿದ್ರೆ ಇದು ಹಾಳಾಗ್ತದೆ. ಸೊ ನಾವು ಅದನ್ನ ಈ ಆ ಬಾಕ್ಸ್ ಅನ್ನ ನಾವು ಮುಟ್ತಾ ಇರ್ಲಿಲ್ಲ. ಕಾಲಕ್ರಮೇಣವಾಗಿ ಸ್ವಲ್ಪ ಸಮಯದ ನಂತರ ನಮ್ಮ ಸ್ಥಳದ ಧರ್ಮಸ್ಥಳದ ಒಂದು ರಿಸರ್ಚ್ ಸೆಂಟರ್ ಅವರು ಬಂದು ತಂದೆಯ ಜೊತೆ ಮಾತಾಡಿ ಆ ಈ ಎಲ್ಲಾ ತಾಳೆಗರಿಗಳನ್ನು ತಗೊಂಡು ಹೋಗಿ ಅದನ್ನ ರಿಸರ್ಚ್ ಮಾಡಿ ನೋಡಿ, ಈಗ ಎಲ್ಲಾ ನೋಡಿ ಇದು ನೋಡಿದ್ರೆ ನಾಗಕುಮಾರ ಚರಿತ್ರೆ ಅಂತ ಇದೆ, ಪುರಾಣ ಪುರಾಣ ಕಾವ್ಯ. ಓಕೆ, ಎರಡ್ ಸಾವಿರದ ಎಂಟರಲ್ಲಿ ಅವರು ಅದನ್ನ ರಿಸರ್ಚ್ ಮಾಡಿ ಇದು ಏನು ಅಂತ ನಮಗೊಂದು ಪುಸ್ತಕದಲ್ಲಿ ಬರೆದು ಅದು ಪ್ರೂಫ್ ಅನ್ನು ಕೊಟ್ಟಿದ್ದಾರೆ.
ಕನ್ನಡ ಕನ್ವರ್ಟ್ ಮಾಡಿದ್ದಾರೆ.
ಕನ್ನಡ ಕನ್ವರ್ಟ್ ಮಾಡಿ ಇದೆಲ್ಲ ಹಳೆಗನ್ನಡದಲ್ಲಿದೆ. ಇದು ನಮಗೆ ನೋಡಿದ್ರೆ ಅದು ಏನು ಅಂತಾನೆ ಗೊತ್ತಾಗೋದಿಲ್ಲ.
ಲಿಪಿಯೇ ಗೊತ್ತಾಗ.
ಲಿಪಿ ಅಂದ್ರೆ ಆ ಲಿಪಿ ಎಲ್ಲ ಹಳೆಗನ್ನಡದಲ್ಲಿದೆ. ಇದನ್ನ ಸಾಕಷ್ಟು ಒಂದು ಬಾಕ್ಸೇ ಇದೆ.
ಇದು ಸಾಕಷ್ಟು ನಿಮ್ಮಲ್ಲಿದೆ.
ಅದಕ್ಕಿಂತ ಒಂದು ಇದೊಂದು ಮೂವತ್ತು ಪರ್ಸೆಂಟ್ ಹಾಳಾಗಿ ಹೋಗಿದೆ, ಹಳೆದಾದ್ರೆ ಹಾಳಾಗಿದೆ.
ತುಂಬ ಹಳೇದಾದ್ರೆ ಅಲ್ಲ.
ಅಂದ್ರೆ ಅವ್ರು ಅವ್ರಿಗೆ ಸರ್ ಓದ್ ಓದ್ಲಿಕ್ಕೆ ಅಂದ್ರೆ ಆಗ್ಲಿಲ್ಲ, ಕೆಲವೆಲ್ಲ ಅದ್ರದ್ದು ತಾಳೆಗಳು ಆ, ಹಾಳಾಗಿತ್ತು. ಸೊ ಇದೊಂದು ಮೊನ್ನೆ ಅಮ್ಮ ಅವರು ಪ್ರಿಸರ್ವ್ ಮಾಡಿದಂತ ಎಲ್ಲ ವಸ್ತುಗಳನ್ನು ತೋರಿಸ್ತಾ ಇದ್ರು. ಸೊ ಇದು ನನಗೆ ಬಾರಿ ಪ್ರಿಯವಾದಂತ ಒಂದು ಆಯುಧ ಅಂತಂದ್ರೆ ಒಂದು ವಸ್ತು ಅಂತ ಹೇಳ್ಬೋದು. ಸೊ ಇದೊಂದು ಆಯುಧ. ಇದು ನನ್ನ ಆ, ನಮ್ಮ ಮನೆಯ ಹಿರಿಯವರು ಚಂದಯ್ಯಾಜಿರಿಯವರು ಹಾಗೆ ದೇವಪ್ಪಾಜಿರಿಯವರು ಮುಂಚೆ ಗಸ್ತು ಹೋಗ್ಬೇಕಾದ್ರೆ ಅಥವಾ ಅಂದ್ರೆ ವಾಕಿಂಗ್ ಹೋಗ್ಬೇಕಾದ್ರೆ, ಅಂದ್ರೆ ಊರಲ್ಲೆಲ್ಲ ಸುತ್ತ ಸುತ್ಕೊಂಡು ಹೋಗ್ಬೇಕಾದ್ರೆ ಇದನ್ನ ಒಂದು ಊರುಗೋಲ್ ತರ ಹೀಗೆ ಇಟ್ಕೊಂಡು ಹೋಗ್ತಿದ್ರಂತೆ. ಬಟ್ ಇದ್ರಲ್ಲಿ ಏನಿದೆ ಅಂತ ಹೇಳಿದ್ರೆ ಒಂದು ಸೇಫ್ಟಿಗೆ ಬೇಕಾದಂತ ಒಂದು ಇದೊಂದು ಅಸ್ತ್ರ ಅಂತ ಹೇಳ್ಬೋದು. ಪ್ರೊಟೆಕ್ಷನ್ಗೆ, ಹಾ, ಅವರ ಅವರ ಪ್ರೊಟೆಕ್ಷನ್ಗೋಸ್ಕರ ಒಂದು ಅವರು ಇದನ್ನ ಯೂಸ್ ಮಾಡ್ತಿದ್ರು. ಇಂಥದ್ದೊಂದು ಎರಡು ಮೂರು ಇತ್ತಂತೆ, ಬಟ್ ಈಗ ಇರೋದು ಇದು ಇದೊಂದು ಉಳಿದಿದೆ ಅಷ್ಟೇ. ಹಾಗೆ ಇನ್ನೊಂದು ಆ ಖಡ್ಗ, ತಲ್ವಾರ್ ಅಂತ ಹೇಳ್ತಾರೆ. ನಮ್ಮ ಮನೆತನ, ನಡ ಮನೆತನ ಅಂದ್ರೆ ತುಂಬಾ ಹೆಸರುವಾಸಿಯಾದಂತ ಮನೆತನ. ರಕ್ಷಣೆಗೋಸ್ಕರ, ಓಕೆ, ಇದು ರಕ್ಷಣೆಗೋಸ್ಕರ ಆ ಇದ್ದಂತ ಮನೆಯಲ್ಲಿ ಇದ್ದಂತ ತಲ್ವಾರ್. ಇದ ಇದರದೊಂದು ಜೊತೆನೂ ಇತ್ತು. ಅಂದ್ರೆ ಯಾವತ್ತು ನಾವು ಎಕ್ಸ್ ಶೇಪ್ ಆಗಿ ಇದನ್ನ ಇಡ್ತೇವೆ, ಇದರದ ಜೊತೆ ಅದು ಯಾರೋ ಒಂದು ಮುಂಚಿನ ಕಾಲ ಒಂದು ತಗೊಂಡು ಹೋಗಿದ್ದಾರೆ, ಅದನ್ನ ಮತ್ತೆ ಹಿಂದೆ ನಮಗೆ ತಂದು ಕೊಡ್ಲಿಲ್ಲ. ಸೊ ಆ ಇದು ಒಂಟಿಯಾಗಿ ಉಳಿದು ಬಿಟ್ಟಿದೆ. ಓಕೆ, ಇದು ಸಾಧಾರಣ ಒಂದು ಇನ್ನೂರು ವರ್ಷಕ್ಕಿಂತ ಮುಂಚಿದ್ದು, ಟಿಪ್ಪುವಿನ ಕಾಲದಲ್ಲಿ ಇದ್ದಂತಹ ಒಂದು ಅಂದ್ರೆ ತಲವಾರು ಅಥವಾ ಆಯುಧ ಅಂತ ನಾವು ಇದನ್ನ ಹೇಳ್ಬೋದು.
ನೋಡಿ, ನಾನು ಆಗ್ಲೇ ಹೇಳ್ದೆ ಇನ್ನೊಂದು ಹದಿನೈದು ನಿಮಿಷದಲ್ಲಿ ನಮ್ಮ ಹುಲಿವೇಷದವರು ಬರ್ತಾರೆ ಅಂತ. ನೋಡಿ, ಈಗ ಅವರು ಬರ್ತಾ ಇದ್ದಾರೆ ನೋಡಿ. ನೋಡಿ, ಪ್ರತಿ ವರ್ಷ ಇದೀಗ ಈ ವರ್ಷ ಐದನೇ ವರ್ಷ ಇದು. ಪ್ರತಿ ವರ್ಷ ಬರ್ತಾರೆ. ಓಕೆ, ಇದೇ ಸಮಯದಲ್ಲಿ ಬಂದು ಇಲ್ಲಿ ಒಂದು ಆ, ಒಂದು ನರ್ತನ ಸೇವೆ ಮಾಡಿ ಇಲ್ಲಿಂದ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕಾರ್ಯಕ್ರಮ ನಡೀತದೆ. ಒಂದು ಮೂರು ನಾಲ್ಕರಿಂದ ಐದು ತಾಸು ತನಕನು ಇದೇ ಹುಲಿವೇಷ ಕಾರ್ಯಕ್ರಮ ನಡೀತದೆ. ಇದ್ರಲ್ಲಿ ನೀವು ನೋಡ್ಬೋದು, ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ. ನಾಲ್ಕು ವರ್ಷದ ಮಕ್ಕಳಿಂದ ಹಿಡಿದು ಇಪ್ಪತ್ತು ವರ್ಷದ ಮಕ್ಕಳು ತನಕ, ಅಂದ್ರೆ ಯುವಕರ ತನಕ ಇದರಲ್ಲಿ ಈ ಟೀಮ್ ಇದೆ. ಈ ಸಲ ಅರವತ್ತೆರಡು ಹುಲಿಗಳನ್ನು ನಮ್ಮ ಹೇಮಂತ್ ಈ ಸಲ ಇಳಿಸಿದ್ದಾನೆ. ಹೌದು, ಇವನೇ ಹೇಮಂತ್ ಅಂತ. ಇವನ್ನ ನೀವು ಮಾತಾಡ್ಸಿರ್ಬೋದು. ನಾವು ನಾವು ನೋಡ್ತಾ ನೋಡ್ತಾ ಇದ್ದಾಗ್ಲೇ, ನಾವು ಚಿಕ್ಕಂದಿನಿಂದ ನೋಡ್ತಾ ಇರ್ಬೇಕಾದ್ರೆ ದೇವಸ್ಥಾನದ ವಠಾರದಲ್ಲಿ ಹುಟ್ಟಿ ಬೆಳೆದಂತ ಹುಡುಗ, ನಮಗೆ ಇದೊಂದು ಖುಷಿ. ಓಕೆ, ಇವನ ಒಂದು ಸಾರಥ್ಯದಲ್ಲಿ ಈ ಹುಲಿ ವೇಷ ನಡೀತಾ ಇದೆ. ಇದು ಐದನೇ ವರ್ಷ, ನಮಗೆಲ್ಲ ಒಂದು ಖುಷಿ ತರುವಂತಹ ವಿಷಯ. ಇವನಿಂದಾಗಿ ಸಾಧ್ಯ ಆಯ್ತು. ನಮ್ಮ belthangadi ತಾಲೂಕಿನಲ್ಲಿ, ಅಂದ್ರೆ belthangadi ಆಸುಪಾಸಿನಲ್ಲಿ ಎಲ್ಲಿ ಸಹ ಈ ಹುಲಿ ವೇಷದ ಒಂದು ಸೇವೆ ನಡೀತಾ ಇರ್ಲಿಲ್ಲ. ನಮ್ಮ ಚಂಕೂರಿನಲ್ಲಿ ಸ್ಟಾರ್ಟ್ ಮಾಡಿದವನು ಇವನು. ಈಗ ಒಂದು ಮೂರರಿಂದ ನಾಲ್ಕು ಕಡೆ ಆಗ್ತಾ ಇದೆ. ನೋಡಿ, ಇದು ಬರ್ತಾ ಇದೆಯಲ್ಲ, ಇದು ಮಂಡೆ ಹುಲಿ ಅಂತ ಹೇಳ್ತಾರೆ. ಇದು ಇಡೀ ಟೀಮ್ ಅಲ್ಲಿ ಒಬ್ರಿಗೆ ಮಂಡೆ ಹುಲಿ, ತಾಯಿ ಹುಲಿ ತರ ಅವರ ಮಕ್ಕಳನ್ನು ಕರ್ಕೊಂಡು ಬರುವಂತ ಒಂದು ಸಂದರ್ಭ ಅಂತ ಹೇಳ್ಬೋದು ಇದಕ್ಕೆ. ನೋಡಿ, ಅದ್ರಲ್ಲಿ ನೋಡ್ಬೋದು ನೀವು ಒಂದು ಕಪ್ಪು ಈ ಆ ನೋಡಿದ್ರೆ ಚುಕ್ಕೆ ಹಾಕಿ ಚುಕ್ಕೆ ಹಾಕಿ ಇರುವಂತ ಹುಲಿ, ಅದು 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 ಒಂದು ವಿಶಿಷ್ಟ ಇದರಲ್ಲಿ. ಇವರೆಲ್ಲ ಮೂರ್ ನಾಲ್ಕರಿಂದ ಐದು ವರ್ಷದ ಹುಡುಗರೊಂದು ಟೀಮು.
ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ಅವ್ರದ್ದು ಈಗ ಆ ಇದು ಹುಲಿಯ ಎಲ್ಲ ಪೇಂಟ್ ಎಲ್ಲ ಆರು ಗಂಟೆಗೆ ಸ್ಟಾರ್ಟ್ ಆಗಿದೆ. ಪಾಪ ಮಕ್ಕಳು ಚಿಕ್ಕವರು, ಅವರ ಒಂದು ಪೇಷನ್ಸ್ಗೆ ಸಹ ನಾವು ಮೆಚ್ಚಬೇಕು. ಇವತ್ತು ಇಂದು ರಾತ್ರಿ ಒಂದು ಹನ್ನೆರಡು ಹನ್ನೆರಡುವರೆ ತನಕ ಸಹ ಇದೇ ಇದ್ರಲ್ಲಿ ಇರ್ತಾರೆ ಅವರು. ನಾಳೆ ಬೆಳಿಗ್ಗೆ ಆಗ್ತದೆ ಅವರು, ಇನ್ನು ಆ ಪೇಂಟ್ ಎಲ್ಲ ತೆಗಿಬೇಕಾದ್ರೆ ಬೆಳಿಗ್ಗೆ ಆಗ್ತದೆ. ಅರವತ್ತೆರಡು ಅರವತ್ತೆರಡು ಹುಲಿ ಅಂತ ಹೇಳಿದ್ರೆ ಇದು ಈಗ ಇಲ್ಲಿ ಫುಲ್ ಆಗ್ತಾರೆ ಈಗ ಅವರು. ನಾನು ಹೇಮಂತ್ ಹತ್ರ ಹೇಳಿದ್ದೆ, ಒಂದು ಹತ್ತರಿಂದ ಹದಿನೈದು ಕರ್ಕೊಂಡು ಬಾ, ಇಲ್ಲ ಮಕ್ಕಳಿಗೆ ಸಹ ಕಷ್ಟ ಅಲ್ವಾ, ಅಲ್ಲಿಂದ ಇಲ್ಲಿ ಬರ್ಬೇಕು, ಇಲ್ಲಿ ಪುನಃ ಮಾಡ್ಬೇಕು, ಪುನಃ ಅಲ್ಲಿ ಹೋಗಿ ಅದೇ ಎನರ್ಜಿ ಇರ್ಬೇಕಂತ. ಬಟ್ ಅವನು ಅದಿಲ್ಲ, ಅದು ಅರವ ಅರವತ್ತೆರಡು ಹುಲಿ ಸಹ ಇಲ್ಲೇ ಬಂದು ನರ್ತನ ಮಾಡಿ ದೇವರ ಸಾನ್ನಿಧ್ಯಕ್ಕೆ ಹೋಗ್ಬೇಕಂತ ಅವನೊಂದು ಪ್ರತಿಷ್ಠೆ. ನೋಡಿ, ಇದರಲ್ಲಿ ನಿಮಗೆ ಈಗ ನೋಡ್ಬೋದು ಒಂದೊಂದು ಏಜ್ ಗ್ರೂಪ್ ಇದೆ. ಅದೊಂದು ನಾಲ್ಕರಿಂದ ಆರು ವರ್ಷ ಅಥವಾ ಎಂಟು ವರ್ಷದ ಮಕ್ಕಳು, ಇನ್ನು ನೆಕ್ಸ್ಟ್ ಒಂದು ಹತ್ತರಿಂದ ಹನ್ನೆರಡರಿಂದ ಹದಿನೈದು ವರ್ಷ. ನೋಡಿ, ಅಲ್ಲಿರೋರೆಲ್ಲ ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗರು.